ಫ್ರೆಂಡ್ಸ್, ಮಾತೆಲ್ಲ ಎಂಚೊಲ್ಲಾರ? ನಿಗಲ್ ಮಾತ ಹುಷಾರುಲ್ಲಾರಂದು ಎನ್ನೊಂದೆ. ಎಂಕುಲು ಹುಷಾರುಲ್ಲ. ಇನ್ನಿತ್ತ ಎಂಕಲ್ನ ಬ್ಲಾಗ್ ನುಪ್ಪುದ ಪಾಯಸ. ಐಕ್ ಬೋಡಾಪಿನ ಐಟಮ್ಲು ಒಂಜಿ ಮೂಜಿ ನಾಲ್ಕು ಚಮಚ ನೆಯ್ಯಿ, ಬೊಕ್ಕ ಉತ್ತುತ್ತೆಲ್ಲ ಬಾದಾಮಿಲ್ಲ ಪೊಡಿ ಮಲ್ತದಿತ್ತೆ, ಬೊಕ್ಕ ಏಲಕ್ಕಿದ ಪೊಡಿ ಏಲಕ್ಕಿದ ಪೊಡಿ ಎಡ್ ಬೊಕ್ಕ ದ್ರಾಕ್ಷಿ ಒಂಜಿ ಪತ್ತು ಹದಿನೈದು, ಬೊಕ್ಕ ಒಂಜಿ ಪತ್ತು ಗೋಡಂಬಿ, ಬೊಕ್ಕ ಒಂಜಿ ತಪಲೆ ನುಪ್ಪು, ಅರ್ಧ ಲೀಟರ್ ಪೇರು. ಈತ್ ಪಾಡ್ದು ನುಪ್ಪುದ ಪಾಯಸ. ಎನ್ನ ಪುಲ್ಲಿನ ಇನಿ ಬರ್ತ್ಡೇಗ ಒಂದು ನುಪ್ಪುದ ಪಾಯಸ ಮಲ್ತೊಂದಿಲ್ಲ. ಸರಿ ಬರ್ತುಂಡ? ಹಾಂ, ಎನ್ನ ಪುಲ್ಲಿನ ಬರ್ತ್ಡೇಗೆ ನುಪ್ಪುದ ಪಾಯಸನ ಮಲ್ತೊಂದಿಲ್ಲ ಸ್ಪೆಷಲ್. ಒಂಜಿ ಬಾಜನ ದೀದಿಂಚ ಐಕ್ ಬಾಣಲೆ ದೀದ ಇಂಚ ತೂಪತ್ತದ. ಐಕ್ ನೆಯ್ಯಿ ನೆಕ್ಕೊಂತೆ ನೆಯ್ಯಿ ಪಾಡ್ದು ಒಂದು ಬೆಚ್ಚ ಹಾಕಿನ ಬಾದಾಮಿದ ಪೊಡಿಲ್ಲ ರಡ್ಲ ಪಾಡ್ದು ಲಾಯ್ಕ್ ಮಲ್ತದ ಕಾಯವು. ಪೇರಡು ನುಪ್ಪಂತೆ ಬೇಯೋದು ಪೇರು. ಐಕ್ ಒಂದೊಂಜಿ ಈ ಬೌಲುಡು ಒಂಜಿ ಬೌಲು ನುಪ್ಪು ಪಾಡ್ದೆ. ಲಾಯ್ಕ್ ಹೊರ ಕೊದ್ದಿಯೋಡು ಪೇರು ಲಾಯ್ಕ್ ಸಮ ಕೊದ್ದಿಗಿನ ಲಾಯ್ಕ್ ಬೇಯನುಂಡು. ನೆಕ್ಕಿತ್ತೆ ಸರಿ ಬೇಯೋಡೊಂದು ಪೇರುಡು ಸಮ ಬೇಯ್ತಂಡ ಎಡ್ಡೆ ರುಚಿ ಬರ್ಪುಂಡು. ಸೀ ಸೀಪೆಗೆ ಬೋಡು ಆತ ಸಕ್ಕರೆ. ನಿಗುಲು ಇಂಚ ಮಲ್ಪನಗ ನಿಗಲಿಗೆ ಸೀಪೆ ಬೋಡು ಆತ್ ಪಾಡ್ಲೆ. ಎಂಕಲೆಗೆ ಒಂಚೂರು ಸೀಪೆ ದುಂಬೆ ಒಂಚೂರು ಜಾಸ್ತಿ ಎಂಕ ಎಂಕಲೆಗೆ ಸೀಪೆ. ನೆಟ್ಟು ಲಾಯ್ಕ್ ಕುಂದವು. ಈ ಚೂರೇ ಚೂರು ರುಚಿಕ್ ರುಚಿ ಬರ್ರೆ ಉಪ್ಪು ಪಾಡೋದಿಲ್ಲ. ಇತ್ತೆ ಏಲಕ್ಕಿದ ಪೊಡಿ ಪಾಡೊಂದಿಲ್ಲ. ಏಲಕ್ಕಿದ ಒಂಚೂರು ಎತ್ ಪೊಡಾತೆ ಪರಿಮಳ. ಡ್ರೈ ಫ್ರೂಟ್ಸ್ ಪೂರ ನೀಟ್ ಪೊತ್ತು ದೀಡ್ತನ ಪಾಡೊಂದುಲ್ಲೆ.
ಪೂರ ಫಸ್ಟಿಗೆ ಪೊತ್ತು ದಿಸೆ ಪಾಡು. ಒಂದು ಚಮಚ ನೆಯ್ಯಿನ ಇಂಚ ಮೆತ್ತಿಗೆ ಪಾಡು. ಸ್ಟವ್ ಆಫ್ ಮಲ್ಪೊಡು. ಫಸ್ಟ್ ಕ್ಲಾಸ್ದ ನುಪ್ಪುದ ಪಾಯಸ ಇಗುಲ್ಲ ಮಲ್ತ ತೂಲೆ, ಬಾರಿ ಸೋಕಾಪುಂಡು. ಹೊರ ಮಲ್ತದ ತೂದು ರುಚಿ ತೂದು ಬೊಕ್ಕ ನಿಗುಲು ಕೊಡೋರ ಮಲ್ಪುವಾರ, ಆತ ಸೋಕಾತುಂಡು. ಒಂದು ಎಂಕಲ್ನ ಬಾಲ್ಯದ ಬರ್ತದ ರೆಕಾರ್ಡ್ ಮಲ್ದಿನಿ ನಾನು. ಎಂಕಲ್ನ ವೀಡಿಯೋ ಇಷ್ಟ ಅಂಡ ಒಂಜಿ ಲೈಕ್ ಕೊರ್ಲೆ, ಅಂಚೆನೆ ಒಂದು ಸಬ್ಸ್ಕ್ರೈಬ್ ಮಲ್ಪಲೆ, ಬೆಲ್ ಐಕನ್ ಒತ್ಲೆ. ಧನ್ಯವಾದ.